ಅಧ್ಯಕ್ಷರೇ,
ಖುಷಿಯಾಗಿ ಬಿಡ್ತಾರೆ.
ಇಲ್ಲಿ ಇನ್ನೊಂದು ಕನ್ನಡಕ್ಕೆ ಏನು ಅವಮಾನ ಮಾಡಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ. ನಮ್ಗೇನೋ ಸಣ್ಣದು ಅನ್ಸ್ಬೋದು. ಪ್ರಶ್ನೆ ಅವರು ನಮಗೆ ನೋಟಿಸ್ ಕೊಡ್ತಾರಲ್ಲ, ಅಂದ್ರೆ ನೀವು ಏನೋ ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಅದರಲ್ಲಿ ಹಾಕಿದ್ದಾರೆ ಕೆ ಪಿ ಎಸ್ ಸಿ ಅವರು, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಪ್ರಶ್ನೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಎರಡರಲ್ಲೂ ಇರುತ್ತದೆ, ಎರಡರಲ್ಲೂ ಇರುತ್ತದೆ, ಆಂಗ್ಲ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಇರುತ್ತದೆ.
ಕನ್ನಡ.
ಕನ್ನಡ ಭಾಷೆಯಲ್ಲಿರುವ ಯಾವುದೇ ಪ್ರಶ್ನೆಗಳು ಭಾಷಾಂತರದಲ್ಲಿ ಏನಾದರೂ ಗೊಂದಲವಾದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆಯ ಪ್ರಶ್ನೆಗಳನ್ನು ಸಹ ನೋಡಿಕೊಂಡು ಪ್ರಶ್ನೆಗಳನ್ನು ಅರ್ಥೈಸಿಕೊಳ್ಳತಕ್ಕದ್ದು.
ಹಾ ಹಾ
ನಮ್ಮ ಯೋಗ್ಯತೆ ಏನಾಯ್ತು? ಕನ್ನಡದ ಯೋಗ್ಯತೆ ಅರ್ಥ ಆಯ್ತಲ್ಲ? ಕನ್ನಡದ ಯೋಗ್ಯತೆ ಎಲ್ಲಿಗೆ ಬಂತು ಅಂತ ಅರ್ಥ ಆಯ್ತಲ್ಲ ನಿಮ್ಗೆ? ನನಗೆ ಇಂಗ್ಲೀಷೇ ಗೊತ್ತಿದ್ರೆ ನಾನು ಇಂಗ್ಲೀಷಲ್ಲೇ ಬರಿತಾ ಇದ್ದೆ ಕ್ವಶನ್ ಅಂಡ್ ಆನ್ಸರ್. ನನಗೆ ಇಂಗ್ಲೀಷೇ ಚಂದಾಗಿ ಗೊತ್ತಿದ್ರೆ ನಾನು ಇಂಗ್ಲೀಷಲ್ಲೇ ಬರಿತಾ ಇದ್ದೆ, ಕನ್ನಡಕ್ಕೆ ಯಾಕೆ ಬರ್ಬೇಕು ನಾನು? ಅಂದ್ರೆ ಕನ್ನಡನ ಎರಡನೇ ದರ್ಜೆ, ಕನ್ನಡನ ಎರಡನೇ ದರ್ಜೆ ಮಾಡಿದ್ದಾನೆ. ನೀವೇನ್ ಕ್ರಮ ತೆಗೆದುಕೊಂತೀರ ಅವನ ಮೇಲೆ? ನಮ್ಮ ಕನ್ನಡದ ಬಗ್ಗೆ ಬಹಳಷ್ಟು ನಮ್ಮ ಕವಿಗಳು ಜೆ ಪಿ ರಾಜರತ್ನಂ ಅವರ, ಡಿ ಕೆ ಶಿವಕುಮಾರ್ ಅವರ ರನ್ನ ಪದಗಳು ಪದಗಳು ಅಂತ ಬರ್ತೈತೆ. ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ಬಾಯಿ ಹೊಲ್ಸಿದು ಅನ್ನೋ ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ. ನರ್ಕ ಕೀಳ್ಸ್ರು ನಾಲ್ಗೆ ಸೀಳ್ಸ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ ಅಂತ ಹೇಳೋರು. ಹಂಗೆ ಇನ್ನು
ಸಾಕ್ ತಗೋ.
ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳ್ಸಾಕಿಲ್ಲ ಅಂತ ಹೇಳಿದಾನೆ ನಮ್ಮ ಜೆ ಪಿ ರಾಜರತ್ನಂ ಅವರು. ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳ್ಸಕ್ ಉಳ್ಸಕ್ಕಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಮಾನ ತೆಗಿತಾ ಇದಾರಲ್ಲ, ನೀವೆಲ್ಲ ಸುಮ್ಮನೆ ಕೂತಿದ್ದೀರಲ್ಲ. ಆ ಕವಿಗಳು ಹೇಳಿದ್ದಾರೆ ಕನ್ನಡ ಸುದ್ದಿಗೆ ಬಂದ್ರೆ ಮಾನ ಉಳ್ಸಲ್ಲ ಅಂತ ಹೇಳಿದ್ದಾರೆ. ನಾಲ್ಗೆ ನಿನ್ ನಾಲ್ಗೆ ಸೀಳಿದ್ರು ನಾನು ಕನ್ನಡನೇ ಹೇಳ್ತೀನಿ ಅಂತ. ಈ ಅಧಿಕಾರಿ ಯಾವನ್ ಮಾಡೋಣ, ಅವ್ನ ನಾಲ್ಗೆ ಸೀಳ್ರಿ, ಸೀಳ್ಬೇಕಲ್ಲ ಅವನ್ ನಾಲ್ಗೆನ.
ಕನ್ನಡ ಸಿದ್ದರಾಮಯ್ಯನವರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು. ಕಾವಲು ಸಮಿತಿ ಹೋಗಿ ಕೆ ಪಿ ಎಸ್ ಎಲ್ ಕಾವಲು ಕಾಯ್ಬೇಕಲ್ಲ, ಅಲ್ಲಾದ್ರೂ ಕಾವಲು ಕಾಯ್ಬೇಕಲ್ಲ. ಇಲ್ಲೇ ನಮ್ಗೆ ಕೆಲವು ಸರಿ ನಾನೇ ನೋಡಿದ್ದೀನಿ, ನಾವೇ ಬಾಯಿ ಮುಚ್ಕೊಂಡು ಸುಮ್ಮನೆ ಆದ್ರಿ ನಮ್ಗೆಲ್ಲ ಏ ಗೊತ್ತಾನಪ್ಪ ಕಾಗುಣಿತ ನಿನ್ಗೆ ಕೇಳಿದಾರಲ್ಲ, ಹಾ ಹಾ ಸಂಧಿ ಗೊತ್ತಾ ಅಂದ್ರು.
ಸಂಧಿ
ನಮ್ಗೆ ಯಾವ ಸಂಧಿ ಗೊತ್ತು?
ಅವ್ರಿಗೆ ಗೊತ್ತಿರೋ ಸಂಧಿ ನಮ್ಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ ಸಂಧಿ, ನಾವ್ ಯಾವ್ದೋ ಸಂಧಿ ಅನ್ಕೊಂಡ್ಬಿಟ್ರಿ. ಹಾ, ಇಲ್ಲಿ ಹೇಳ್ಕೊಡೋರು ಕಾವಲು ಸಮಿತಿ, ಮೊದಲ ಕಾವಲು ಸಮಿತಿ ಅಧ್ಯಕ್ಷರು. ಇಲ್ಲಿ ಕನ್ನಡನ ಕೊಲೆ ಆಗ್ತಾ ಇದೆ, ಕನ್ನಡದ ಪ್ರಶ್ನೆ ಪತ್ರಿಕೆ ಟ್ರಾನ್ಸ್ಲೇಷನ್ ನ ನೀನ್ ಇಂಗ್ಲಿಷಲ್ಲಿ ನೋಡ್ಕೊ ಮಾಡ್ಕೋ ಅಂತಾನೆ ಹೇಳ್ತಾನೆ. ನಾಚಿಕೆ ಆಗ್ಬೇಕಲ್ಲ ನಮ್ಮೆಲ್ಲರಿಗೂ. ಎರಡು ಲಕ್ಷ ಜನ ವಿದ್ಯಾರ್ಥಿಗಳ ಭವಿಷ್ಯ ಇದು,
ಎಲ್ಲ ಗೂಗಲ್ ಟ್ರಾನ್ಸ್ಲೇಷನ್ ಆಗಿದೆ.
ಎರಡು ಲಕ್ಷ ಜನದ್ದು ಅವ್ರ ಜೀವನ ನಿಮಗೂ ಗೊತ್ತಿದೆ. ಒಬ್ಬ ನಾನು ನಾನು ಸುಮ್ಮನೆ ಹೇಳ್ತೀನಿ, ನಾನು ನಾನು ಬಿ ಎಸ್ ಸಿ ಪಾಸ್ ಆದ್ಮೇಲೆ ಒಂದೆರಡು ವರ್ಷ ನಾನೇನು ಕೆಲಸ ಇರಲಿಲ್ಲ, ಕಬಡ್ಡಿ ಆಡ್ಕೊಂಡಿದ್ದೆ ನಾನು. ಎಲ್ಲನ ಹೋಗ್ಲಿ, ನಮ್ಮ ನೆಂಟರುಗಳು ಕ ಹೋಗ್ಯಾರಿ, ಮದುವೆ ಮನೆಗೆ ಹೋಗ್ಯಾರಿ ಅಲ್ಲ, ನನ್ನ ಜೊತೆ ನಮ್ಮ ನೆಂಟರು ಪರಿಚಯ ಮಾಡೋರು ಅಶೋಕ್ ಅಂತ ಅನ್ಎಂಪ್ಲಾಯ್ ಅನ್ನೋರು. ಒಂದ್ ಸರಿ ಕೇಳಿಸ್ಕೊಂಡೆ, ಎರಡು ಸರಿ, ಮೂರನೇ ಸರಿ ನನ್ಗೆ ಇಟ್ಕೊಂಡು ಒದ್ದು ಬಿಡೋಣ ಅನ್ಸ್ತಾ ಇತ್ತು ನನ್ಗೆ. ಆ ಅನ್ಎಂಪ್ಲಾಯ್ ಅನ್ನೋ ಪದ ಇದೆಯಲ್ಲ, ಅದೇ ಚುಚ್ಚುತತೆ ಹಾಕಿ ಆತ್ಮಹತ್ಯೆಗಳು ಮಾಡ್ಕೊಂಡ್ಬಿಡ್ತಾರೆ. ಎಷ್ಟು ಸರಿ ಕೇಳ್ತೀರಿ, ಯಾರನ್ನೇ ಕರ್ಕೊಂಡು ಇವನು ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ ಅಂತಾರೆ, ಏನೋ ಒಂಥರ ಭಿಕ್ಷುಕರ ತರ. ಈ ಎರಡು ಲಕ್ಷ ಜನ
ಆಮೇಲೆ ಹೆಣ್ ಕೊಟ್ರ ನಿಮ್ಗೆ
ಕೊಡ್ಲಿಲ್ಲ ಅಂದ್ರೆ ಎರಡು ಲಕ್ಷ ಜನದ ನೀವು ಭಾವನೆನ ಅರ್ಥ ಮಾಡ್ಕೊಂಡು, ಒಬ್ಬ ಅನ್ಎಂಪ್ಲಾಯಿ ಇದು ಕಷ್ಟ ಯಾರಿಗೆ ಅನುಭವಿಸಿರ್ತಾರೋ ಅವ್ರಿಗೆ ಗೊತ್ತಿರ್ತೈತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತೈತೆ. ಜೀವನ ಎಷ್ಟು ಕಷ್ಟ ಅನ್ನೋದು ಆಗ್ಲೇ ನಿಮ್ಗೆ ಗೊತ್ತಾಗೋದು. ಚಿತ್ರಹಿಂಸೆ, ಮನೆ ಒಳಗಡೆ ಹೋದ್ರು ಚಿತ್ರಹಿಂಸೆ, ಆಚೆ ಆ ಮನೆ ಒಳಗೆ ಹೋದ್ರೆ ನಮ್ಮ ಮನೆಗೆ ನಮ್ಮಪ್ಪ ನಮ್ಮಮ್ಮ ಹೇಳ್ತಾ ಇದ್ಲು, ನಾನು ಕಬಡ್ಡಿ ಬ್ಯಾಗ್ ಎತ್ಕೊಂಡು ಆಚೆ ಹೋಗ್ತಾ ಇದ್ದೆ, ನಮ್ಮಪ್ಪ ಹೇಳ್ತಾ ಇದ್ರು, ನೋಡೆ ಬ್ಯಾಗ್ ಎತ್ಕೊಂಡು ಹೋಗ್ತಾನೆ, ಬರೋ ಬರೋವಾಗ ತುಂಬ್ಕೊಂಬಂದ್ಬಿಡ್ತಾನೆ ಬ್ಯಾಗ್ ತುಂಬಾ ಅಂತ ಇದ್ರು ಕಬಡ್ಡಿಗೆ ಹೋಗ್ತಾ ಇದ್ದಕ್ಕೆ. ಅಂದ್ರೆ ಎಷ್ಟು ನೋವಿದೆ. ಆ ಎರಡು ಲಕ್ಷ ಜನ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ಕನ್ನಡವನ್ನ ಕೊಲೆ ಮಾಡ್ತಾ ಇದಾರಲ್ಲ ಇವ್ರಿಗೆಲ್ಲ, ಕೆ ಪಿ ಎಸ್ ಸಿಯಲ್ಲಿ ಹರಾಜಾಗ್ತಾ ಇದ್ದಾರೆ. ಎ ಸಿ, ನಾನು ಹೇಳಿದೆ A C, D C, A C, tahsildar ಎಲ್ಲ ಹರಾಜು. ಇದ್ರ ಬಗ್ಗೆ ನಾವು ಏನು ಆಮೇಲೆ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಕಳಿಸ್ಕೊಡ್ತೀನಿ ನೋಡಿ, ತಗೊಂಡು ಕೊಡಪ್ಪ ಅವ್ರಿಗೆ. ಪ್ರಶ್ನೆ ಹೆಂಗೆ ಕನ್ನಡ ಇಂಗ್ಲಿಷ್ ಕೇಳಿದ್ರು, ಕನ್ನಡ ಹೆಂಗೆ ಟ್ರಾನ್ಸ್ಲೇಷನ್ ಹೆಂಗ್ ಮಾಡೋರು ತೋರ್ಸೋರು.
ಗೂಗಲ್ ಸರ್ ಏನು ರೈಡರ್ ಕ್ಯಾಚರ್ ಅಂತ ಕೇಳ್ತೀನಿ.
ಹಾ ಇಲ್ಲಿ ಮೋಸ ಆಗಿಲ್ಲ ಅಂತ ಹೇಳ್ತಾರಲ್ಲ, ಇದಾದ್ಮೇಲೆ ಈ ಕೆ ಪಿ ಎಸ್ ಸಿ ಅವರು ಅದನ್ನ ಏನ್ ಮಾಡ್ತಾರೆ, ಈ ಎಪ್ಪತ್ತ ಎಷ್ಟು ಎಪ್ಪತ್ತೊಂಬತ್ತಲ್ಲ ಎಪ್ಪತ್ತೊಂದು ತಪ್ಪೇ ಆಗಿಲ್ಲ ಅಂತಾರೆ. ಮೂರೇ ಮೂರು ತಪ್ಪಾಗಿದೆ ಅಂತ ಹೇಳ್ತಾರೆ. ಮೂರೇ ಮೂರು ತಪ್ಪು ಅಂತಾರೆ. ಗ್ರೇಸ್ ಮಾರ್ಕ್ಸ್ ಎಷ್ಟು ಕೊಡ್ತಾರೆ? ಐದಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ. ಐದಕ್ಕೆ ಹೆಂಗೆ ಅಂತ ಹೇಳಿದ್ರೆ ಮೂರು ಮೂರು ಗ್ರೇಸ್ ಮಾರ್ಕ್ಸ್, ಇನ್ನೈದು ನೀವು ನಾಲ್ಕು ಪ್ರಶ್ನೆ ನೀವು ಟಿಕ್ ಮಾಡಬೇಕು ಒಂದಕ್ಕೆ ಅಂದ್ರೆ ನಾಲ್ಕು ಟಿಕ್ ಮಾಡಿದ್ರು ನಿಮ್ಗೆ ಮಾರ್ಕ್ಸ್ ಕೊಡ್ತೀನಿ ಅಂತಾರೆ. ತಪ್ಪೇ ಮಾಡಿಲ್ಲ ಅಂದ್ರೆ ಐದಕ್ಕೆ ಯಾಕೆ ಕೊಡ್ಬೇಕು ನೀವು? ಮೂರಕ್ಕೆ ಕೊಡ್ಬೇಕಾಯ್ತು ಗ್ರೇಸ್ ಮಾರ್ಕ್ಸ್, ಐದಕ್ಕೆ ಯಾಕೆ ಗ್ರೇಸ್ ಮಾರ್ಕ್ಸ್ ಕೊಡ್ತೀರಾ? ಈ ಚೀಫ್ ಸೆಕ್ರೆಟರಿ ಅವರು ಒಂದು ಮೀಟಿಂಗ್ ಮಾಡ್ತಾರೆ. ಈ ಎಲ್ಲ ಅವಾಂತರಗಳಾದ್ಮೇಲೆ ಚೀಫ್ ಸೆಕ್ರೆಟರಿ ಮುಖ್ಯ ಕಾರ್ಯದರ್ಶಿಗಳು ಮೀಟಿಂಗ್, ಅದರಲ್ಲಿ ಅವರೇ ಒಪ್ಕೊಂಡಿದ್ದಾರೆ. ಚೀಫ್ ಸೆಕ್ರೆಟರಿ ಮೀಟಿಂಗ್ ಅಲ್ಲೇ ಒಪ್ಕೊಂಡಿದ್ದಾರೆ. ಸದರಿ ಪರೀಕ್ಷಾ ಪತ್ರಿಕೆಯು ಕನ್ನಡ ಭಾಷಾ ತಜ್ಞರು ಹಾಗೂ ವಿಷಯ ತಜ್ಞರು ಸಮಿತಿಗಳ ಮುಂದೆ ಮಂಡಿಸಿ ಅನುಮೋದನೆ ಪಡೆದ ನಂತರ ಪ್ರಶ್ನೆ ಪತ್ರಿಕೆ ತಯಾರಿಸಿದ್ದಾಗ್ಯೂ ಕೂಡ ಈ ರೀತಿ ತಪ್ಪುಗಳು ಸಂಭವಿಸುವುದು ವಿಷಾದನೀಯ. ಚೀಫ್ ಸೆಕ್ರೆಟರಿ ಮೀಟಿಂಗ್ ಅಲ್ಲಿ, ಚೀಫ್ ಸೆಕ್ರೆಟರಿ ಮೀಟಿಂಗ್ ಕಾಪಿ ಇಲ್ಲಿದೆ, ಅವರ ಬೋರ್ಡ್ ಕೂತ್ಕೊಂಡು ಮಾಡಿರುವಂತದ್ದು ರೆಸೊಲ್ಯೂಷನ್. ಅಂದ್ರೆ ತಪ್ಪಾಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಇಷ್ಟೆಲ್ಲ ವಾದ ಮಾಡಿದ್ರು ತಪ್ಪು ಆಗಿಲ್ಲ ಅಂತ, ತಪ್ಪೆಂಗಾಯ್ತು? ಸ್ಪೀಕರ್ ಸಾಹೇಬರು ಒಂದು ಲೆಟರ್ ಬರೀತಾರೆ, ನೀವಲ್ಲ, ಹಾ ಹಾ ಸ್ಪೀಕರ್ ಅವರು ಅವರು ಬೆಳಗ್ಗೆ ಹೇಳಿದ್ರಲ್ಲ ಅವರು ಅವರು ಸುಮಾರು ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆದಿರ್ತಾರೆ.
ಅಂತ ಅದೇ ಬೆಳಿಗ್ಗೆ ಹೇಳಿದ್ರು
ಆದರೆ ಸದರಿ ಪರೀಕ್ಷೆಯಲ್ಲಿ ಸುಮಾರು ಐವತ್ತೊಂಬತ್ತು ಪ್ರಶ್ನೆಗಳು ಕನ್ನಡ ಭಾಷಾಂತರ ತಪ್ಪುಗಳಾಗಿದೆ. ಇದರಿಂದ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳೇ ಅನ್ಯಾಯವಾಗಿರುತ್ತದೆ. ಯಾರು?
ಸ್ಪೀಕರ್ ಅವರು.
ಸ್ಪೀಕರ್ ಅವರು. ಇನ್ನ ಸಾಕ್ಷಿ ಬೇಕಾ? ಇದಾದ್ಮೇಲೆ ಸ್ವಾಮೀಜಿಗಳು ಹೊರಟೋದತ್ತೆ ಇದು. ಚುನ್ ಇವರು ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳು ಅವರೊಂದು ಪತ್ರ ಬರೀತಾರೆ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧ. ಅದರಲ್ಲಿ ಲೋಕಸಭಾ ಆಯೋಗದ ಕನ್ನಡ ಮಾಧ್ಯಮದ ಪ್ರಶ್ನೆಗಳಲ್ಲಿ ಅನೇಕ ಲೋಪದೋಷ ಉಂಟಾಗಿ ಪ್ರಶ್ನೆಗಳೇ ಅರ್ಥವಾಗದೆ ಅನುತ್ತೀರ್ಣರಾಗಿ ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಈ ರೀತಿ ಮುಂದುವರಿದರೆ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಿ ನಗರಗಳಲ್ಲಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಎಲ್ಲರೂ ಉನ್ನತ ಹುದ್ದೆ ಪಡೆಯುವ ಸಂಭವವಿರುತ್ತದೆ. ಹೀಗಾಗಿ ಅವರಿಗೆ ಹಳ್ಳಿಗಾಡಿನ ಜನರ ಕಷ್ಟ ಸುಖ ಅರಿವಿರುವುದಿಲ್ಲ. ಆದ್ದರಿಂದ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವುದು ಸಾಧ್ಯವಾಗುವುದಿಲ್ಲ. ಈ ಅನ್ಯಾಯವನ್ನ ಸರಿಪಡಿಸಿ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಸಿದ್ಧಗಂಗಾ ಸ್ವಾಮೀಜಿಗಳು ಪತ್ರ ಬರೀತಾರೆ. ಆಮೇಲೆ ಬರಗೂರು ರಾಮಚಂದ್ರಪ್ಪನವರು, ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಅವರು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ ಅವರನ್ನು ಕೂಡ, ಸನ್ಮಾನ್ಯ ಮುಖ್ಯಮಂತ್ರಿಗಳು. ಕನ್ನಡದಲ್ಲಿ ಉತ್ತರ ಬರೆದ ಕಾರಣ ಅಂದರೆ ಅನುವಾದದ ಗೊಂದಲದ ಕಾರಣದಿಂದ ಅನುತ್ತರಾಗಿರುವ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸಲು ಶೀಘ್ರ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಇದು ಉತ್ತೀರ್ಣ ಅಥವಾ ಅನುತ್ತೀರ್ಣಗಳ ವಿಷಯ ಮಾತ್ರಕ್ಕೆ ಸೀಮಿತವಾಗದೆ ಕನ್ನಡ ಬಳಕೆಯಲ್ಲಾಗುತ್ತಿರುವ ತಪ್ಪುಗಳ ಪರಿಣಾಮ ಎಂಬುದನ್ನು ಗಮನಿಸಬೇಕೆಂದು ಕೋರುತ್ತೇನೆ. ಈ ನಿಟ್ಟಿನಲ್ಲಿ ಶೀಘ್ರ ಪರಿಶೀಲನೆ ಅಗತ್ಯವಿದೆ. ಇದು ಕನ್ನಡ ಪರ ಕಾಳಜಿಯುಳ್ಳ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ಯಾರಿಗೆ ಕನ್ನಡ ಪರ ಕಾಳಜಿ ಇದ್ರೆ ಮಾತ್ರ ಆ, ವಿನಂತಿ ಮಾಡುತ್ತೇನೆ ಅಂತ ಅವ್ರು ಹೇಳಿದ್ದಾರೆ. ನಿಮ್ಮ ಪತ್ರನೂ ಓದ್ದೆ, ಅದೆಲ್ಲ ಹೊರಟೋಯ್ತು ಈಗ.
ಕೇಳಿ ಕೇಳಿದೆ ಓದುವುದನ್ನು
ಇಲ್ಲಪ್ಪ, ಕೇಳಿಸ್ಕೊಂಡ್ರೆ ನೋಡಿದ್ದೀರ, ನಾನು ಹೇಳಿದ್ಮೇಲೆ ನೋಡಿದ್ದೆ.
ಕೇಳಿದ್ದೇನೆ, ನೋಡಿದ್ದೇನೆ.
ಇದು ಬರಗೂರು ರಾಮಚಂದ್ರಪ್ಪ ಅವರು ಬರೆದಿದ್ದಾರೆ. ಗುರು ಚನ್ನ ಬಸವಪ್ಪನವರು ಅವರೂ ಚನ್ನಬಸಪ್ಪನವರು ಅವರನ್ನು ಬರೆದಿದ್ದಾರೆ. ಇಪ್ಪತ್ತೊಂಬತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ನಡೆದ ಮರುಪರಿ ಮರು ಪರೀಕ್ಷೆಯು ಸಿಂಧುತ್ವವನ್ನು ರದ್ದುಗೊಳಿಸಿ ದೋಷರಹಿತ ಪ್ರಶ್ನೆ ಪತ್ರಿಕೆಗಳಿಂದ ಮತ್ತೆ ಪರೀಕ್ಷೆ ನಡೆಸಲು ಆಯೋಗಕ್ಕೆ ಕಟ್ಟುನಿಟ್ಟಿನ ಆದೇಶ ನೀಡಬೇಕೆಂದು ಕೋರುತ್ತೇನೆ. ಈ ಗೊಂದಲದಿಂದ ಕನ್ನಡ ಮಾಧ್ಯಮದಲ್ಲೂ ಅದರಲ್ಲೂ ಗ್ರಾಮಾಂತರ ಅಭ್ಯರ್ಥಿಗಳಾಗುವ ಅನ್ಯಾಯ ಅಷ್ಟಿಷ್ಟಲ್ಲ. ಗುರು ಚನ್ನಬಸಪ್ಪನವರು ಬರೆದಿದ್ದಾರೆ ಪತ್ರ. ನಾಡೋಜ ಹಂಪ ನಾಗರಾಜಯ್ಯನವರು ಬರೆದಿದ್ದಾರೆ. ಅದೇ ನ್ಯಾಯ ದೊರಕಿಸ್ಕೊಡಿ ರೂರಲ್ ಕನ್ನಡ ಅಭ್ಯರ್ಥಿಗಳಿಗೆ ಅವರು ಬರೆದಿದ್ದಾರೆ. ಚಿನ್ನಸ್ವಾಮಿಯವರು ಬರೆದಿದ್ದಾರೆ, ಮಹೇಶ್ ಜೋಶಿ ಅವರು ಬರೆದಿದ್ದಾರೆ, ಪುರುಷೋತ್ತಮ್ ಬಿಳಿಬೆಲೆ ಬರೆದಿದ್ದಾರೆ. ಈ ತರ ಎಲ್ಲರೂ ಬಹಳಷ್ಟು ಜನ ಸಿಂಧನೂರು ಶಾಸಕರು ಅವರು ಬರೆದಿದ್ದಾರೆ. ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಇವತ್ತೂ ಕೂಡ ಕೆ ಪಿ ಎಸ್ ಸಿ ಅವರು ತಪ್ಪಾಗಿಲ್ಲ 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 ಅಂತಾನೆ ಹೇಳ್ತಾ ಇರೋದು. ಇದರಲ್ಲಿ ಇಂಪಾರ್ಟೆಂಟು ಇಲ್ಲಿ ನಮ್ಮ ಹೋಯ್ತಲ್ಲಪ್ಪ, ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಅಧ್ಯಕ್ಷರೇ, ಈ ಕರ್ನಾಟಕ ಲೋಕಸೇವಾ ಆಯೋಗದ್ದು ಇಷ್ಟೊತ್ತು ಹೇಳಿದ್ದೀನಿ. ಅಲ್ಲಿ ಎಷ್ಟೆಷ್ಟು ಚಮತ್ಕಾರ ಆಗಿದೆ ಅಂತ ತಾವು ಕೇಳಿಸ್ಕೊಂಡಿದ್ದೀರಾ ಅಂತ ಇದೆ. ಒಂದು ಸಣ್ಣ ಸ್ಯಾಂಪಲ್ಲು, ಈ ಸಿ ಐ ಟಿ ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್, ಪರೀಕ್ಷೆಯಲ್ಲಿ ಅವನು ಮೊದಲ ಸ್ಥಾನಕ್ಕೆ ಬಂದ್ಬಿಡ್ತಾನೆ. ಪರೀಕ್ಷೆಯಲ್ಲಿ ನೂರ ಅರವತ್ತಾರು ಅಂಕ, ನೂರ ಅರವತ್ತಾರು ಅಂಕ ಮೊದಲನೇ ಸ್ಥಾನಕ್ಕೆ ಬಂದ್ಬಿಡ್ತಾನೆ ಆ ಅಭ್ಯರ್ಥಿ. ಅವನು ಎರಡು ತಿಂಗಳಿಂದ ಎಫ್ ಡಿ ಎ ಪರೀಕ್ಷೆ ಬರೀತಾನೆ, ಅಂದ್ರೆ ಕ್ಲರ್ಕ್ ಪರೀಕ್ಷೆ, F D A S D A. ಅದರಲ್ಲಿ ಅವನು ಹನ್ನೊಂದು ಪಾಯಿಂಟ್ ಐದು ಮಾರ್ಕ್ಸ್ ಪಡೆದಿರ್ತಾನೆ. ಅಂದ್ರೆ ನೆಗೆಟಿವ್ ವ್ಯಾಲ್ಯೂಯೇಷನ್, ಅಂದ್ರೆ ತಪ್ಪು, ನೀವು ಒಂದು ತಪ್ಪು ಮಾಡಿದ್ರೆ ನೀವು ಮೊದಲನೇ ಮಾಡಿ ಪಾಸ್ ಮಾಡಿರೋದು ಹೋಗ್ತೈತೆ ನಿಮ್ಗೆ, ಎರಡು ತಪ್ಪು ಮಾಡಿದ್ರೆ ಒಂದು ಮಾರ್ಕ್ಸ್ ಹೊರಟು ಹೋಗ್ತೈತೆ ಇರ್ಬೇಕು. ಅವನು ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ನೂರ ಅರವತ್ತಾರು ಬರ್ತತೆ, ಕ್ಲರ್ಕ್ ಅಲ್ಲಿ ಹನ್ನೊಂದು ಮಾರ್ಕ್ಸ್ ಬರ್ತತೆ. ಎರಡೇ ತಿಂಗಳು ಗ್ಯಾಪ್ ಈ ಮಧ್ಯೆ. ಅಷ್ಟು ಬೇಗ ಅವನು ಎಷ್ಟು ಇಂಟೆಲಿಜೆಂಟ್ ಔಟ, ಜ್ಞಾನಿ ಆಗೋ ಊಟ. ಆರ್ಡಿನರಿ ಕ್ಲರ್ಕಲ್ಲೇ ಪಾಸ್ ಆಗದೆ ಇದ್ದವನು commercial tax inspector first rank student. Picture ಬಂದಿತ್ತು, ಫಸ್ಟ್ ರ್ಯಾಂಕ್ ರಾಜು ಅಂತ. ಇದು ಇನ್ನೊಂದು ಸಿ ಐ ಟಿ ಪರೀಕ್ಷೆ ಹದಿನಾರನೇ ಸ್ಥಾನ ಪಡೆದ ಅಭ್ಯರ್ಥಿ ಕೆಇ ಪರೀಕ್ಷೆ ಪಡೆದ ಅಂಕ ಕೇವಲ ಒಂದು, ಒಂದು ಪಾಯಿಂಟ್ ಎಪ್ಪತ್ತೈದು ಎಪ್ಪತ್ತೈದು ಹದಿನಾರನೇ ಸ್ಥಾನಕ್ಕೆ ಬಂದ್ಬಿಡ್ತಾನೆ ನಾವು. ಇಷ್ಟು ಕೂಡ ಈ ಕನ್ನಡಕ್ಕೆ ಇವತ್ತು ಆಗ್ತಾ ಇರುವಂತ ಅನ್ಯಾಯ ಮತ್ತೆ ಕನ್ನಡದ ಒಂದು ಕೊಲೆ. ಲೋಕಸೇವಾ ಆಯೋಗದಲ್ಲಿ ಈ ಟ್ರಾನ್ಸ್ಲೇಷನ್ ಮಾಡಿ ಕನ್ನಡದ ಯಾರ್ಯಾರು ಅಭ್ಯರ್ಥಿಗಳಿದ್ರು ಅವರೆಲ್ಲರ ಶಾಪ ನಮಗೆ ತಟ್ಟಬಾರದು ಅಂತ ಹೇಳಿದ್ರೆ, ನಾವು ನಿಜವಾದ ಕನ್ನಡಿಗರಾಗಿದ್ರೆ, ಈಗ ಸಾಹಿತಿಗಳೆಲ್ಲ ಬರೆದಿದ್ದಾರೆ, ನಿಜ ಅವರು ಮುಖ್ಯಮಂತ್ರಿಗಳಿದ್ದಾರೆ, ಕನ್ನಡದ ತನ ಇರದೆ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ನಿಮಗೆ ಕನ್ನಡ ತನ ಇದೆ, ಕನ್ನಡ ಹೃದಯ ಇದೆ ಅಂತೇಳಿ ನಾನು ಪತ್ರ ಬರೀತಾ ಇದ್ದೀನಿ ಅಂತ ಬರಗೂರು ರಾಮಚಂದ್ರಪ್ಪ ಅವರು ಬರೆದಿದ್ದಾರೆ. ಇದ್ರೆ ನಾವು ಈ ಅಧಿಕಾರಿ ಯಾರಿದಾನ ಅಧಿಕಾರಿನ ಕೂಡಲೇ ಅಲ್ಲಿಂದ ಸಸ್ಪೆಂಡ್ ಮಾಡಬೇಕು. ನಾವು ಭಿಕ್ಷೆ ಬೇಡ್ತಾ ಇದ್ದೀರಿ ಸರ್ಕಾರದಲ್ಲಿ, ಅನುದಾನಕ್ಕೆ ಹಣ ಇಲ್ಲ, ಹಣದ ಕೊರತೆ ಇದೆ. ಈ ಐ ಮೂವತ್ತು ಕೋಟಿ ಹಣನ ನಿಂಗ್ ನೂರು ಕುಡಿದ್ರಲ್ಲ, ಈಗ ಮತ್ತೆ ಅದನ್ನ ಎಕ್ಸಾಮ್ ಮಾಡಬೇಕು, ಇನ್ನೂ ಹದಿನೈದು ಕೋಟಿ ಬೇಕದು. ಈ ಮೂವತ್ತು ಕೋಟಿ ಯಾರು ಕೊಡ್ತಾರೆ ಅಧ್ಯಕ್ಷರು? ಯಾರು ತಪ್ಪು ಇದರಲ್ಲಿ? ತಪ್ಪು ನಾವು ಮಾಡಿದ್ದೀರಾ? ವಿದ್ಯಾರ್ಥಿಗಳು ಮಾಡಿದಾರಾ? ಯಾವನೋ ಒಬ್ಬ ಕೂತ್ಕೊಂಡಲ್ಲಿ ಎರಡು ಎಕ್ಸಾಮ್ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ ಮೇಲೂ ಕೂಡ ಈ ಪರೀಕ್ಷೆ ತಪ್ಪಾಗಿದೆ, ಐವತ್ತೊಂಬತ್ತು ಪತ್ರೆ ಪ್ರಶ್ನೆಗಳು ತಪ್ಪಾಗಿದೆ, ಅದಕ್ಕೆ ಮರುಪರೀಕ್ಷೆ ಮಾಡ್ತೀನಿ, ಈ ಬಾರಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ತೀನಿ, ಬಹಳ ನಂಬಿಕೆ ಬರೋ ರೀತಿ ಮಾಡ್ತೀನಿ ಅಂತ ಹೇಳಿದ ಮೇಲೆ ಆ ಅಧಿಕಾರಿ ಮತ್ತೆ ಎಪ್ಪತ್ತೊಂಬತ್ತು ತಪ್ಪು ಮಾಡೋವನಲ್ಲ, ಏನ್ ಮಾಡ್ಬೇಕೀಗ? ಮತ್ತೆ ಹದಿನೈದು ಕೋಟಿ ಹೋಯ್ತು.
ಯಾರು ಕೊಡ್ತಾರೆ ಹದಿನೈದು ಕೋಟಿ? ಮೂವತ್ತು ಕೋಟಿ ಆಯ್ತು. ಈಗ ಮತ್ತೆ ಮರು ಪರೀಕ್ಷೆ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀರಿ. ಇವತ್ತು ನಾವು ಎಲ್ಲರೂ ಸಾಹಿತಿಗಳೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇರೋರು ಆಗ್ರಹ ಮಾಡ್ತಾ ಇದ್ದಾರೆ. ಎರಡು ಲಕ್ಷ ಜನರ ಜೀವನದ ಪ್ರಶ್ನೆ ಇದು.
ಓಕೆ
ಅದು ನೀವು ಅವನ ಅವನ ಮೇಲೆ ಕ್ರಮ ಯಾರ ಹತ್ರ ವಸೂಲಿ ಮಾಡಬೇಕು? ನಂದು ಇದು ಮುಖ್ಯವಾಗಿ ಈ ಪೂರ್ವಭಾವಿ ಪರೀಕ್ಷೆಯನ್ನ ರದ್ದುಗೊಳಿಸ್ಬೇಕಿದು ಮಾಡಿರೋದನ್ನ ರದ್ದುಗೊಳಿಸ್ಬೇಕು. ಹಳೆ ಅಧಿಸೂಚನೆ ಹಿಂದಕ್ಕೆ ಪಡೆದು ಹೊಸ ಅಧಿಸೂಚನೆ ಹೊರಡಿಸ್ಬೇಕು, ಹೊಸ ಎಕ್ಸಾಮಿನೇಷನ್ ಮಾಡಬೇಕು. ವಯಸ್ಸಿನ ಮಿತಿ ಯಾರಿಗೆ ಈಗ ಈ ಟೈಮಲ್ಲಿ ವಯಸ್ಸಿನ ಮಿತಿ ಏನಾರ ತಪ್ಪೋಗಿದ್ರೆ ಆ ಎರಡು ಲಕ್ಷ ಎರಡು ಲಕ್ಷ ಮೂವತ್ತು ಸಾವಿರ ಜನಕ್ಕೆ ಮತ್ತೆ ಪರೀಕ್ಷೆ ಬರೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಗೂಗಲ್ ಭಾಷಾಂತರ ಮಾಡಿರ್ತಕ್ಕಂಥ ಅವನಿಗೆ ಶಿಕ್ಷೆ ಗುರುಪಡಿಸ್ಬೇಕು. ಈ ಇಪ್ಪತ್ತ ಮೂವತ್ತು ಕೋಟಿ ಹಣವನ್ನ ಹಾಳು ಮಾಡಿದ್ರಲ್ಲ ಅವರಿಂದ ಈ ಹಣವನ್ನು ವಸೂಲಿ ಮಾಡಬೇಕು. ಮತ್ತೆ ಈ ಪ್ರಶ್ನೆ ಪತ್ರಿಕೆ ಗೊಂದಲ ಆಗ್ತಾ ಇದೆ, ಇದು ಮತ್ತೆ ಆಗಬಾರ್ದು. ಈ ರೀತಿ ಇಮಿಡಿಯೇಟ್ ಆಗಿ ಅದರ ಆಕ್ಷನ್ ಆಗಬೇಕು, ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಕನ್ನಡನ ಉಳಿಸ್ಬೇಕು. ಕನ್ನಡಕ್ಕೆ ಈ ಸರ್ಕಾರದ ಮೇಲೆ ನಿಜವಾಗೂ ಜವಾಬ್ದಾರಿ ಇದ್ರೆ, ಸರ್ಕಾರ ಸರ್ಕಾರಕ್ಕೆ ಏನಾನ ಗೌರವ ಇದ್ದೆ ಕನ್ನಡದ ಬಗ್ಗೆ, ಕನ್ನಡ ನಾವು ಕನ್ನಡಿಗರು ಅಂತ ನಾವು ಎದೆ ಎತ್ತಿ ಹೇಳ್ಕೊಂಡು ಓಡಾಡ್ಬೇಕಾದ್ರೆ ಪದ ಅದನ್ನು ಕೊಟ್ಟಿದ್ದೀನಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದೀನಿ. ಟ್ರಾನ್ಸ್ಲೇಷನ್ ಏನೇನಾಗಿದೆ, ತಪ್ಪಾಗಿಲ್ಲ ಅಂದ್ರೆ ಇಲ್ಲೇ ಹೇಳ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ. ದಾಖಲೆಗಳು ಕೊಟ್ಟಿದ್ದೀನಿ, ಫೋರೆನ್ಸಿಕ್ ರಿಪೋರ್ಟ್ ಕೊಟ್ಟಿದ್ದಾರೆ. ಲೋಕಾಯುಕ್ತದಲ್ಲಿ ಹೆಂಗ್ ಮೋಸ ಮಾಡ್ತಾ ಇದ್ದಾರೆ, ದುಡ್ಡು ಹರಾಜ್ ಹರಾಜ್ ಹರಾಜ್, ಎ ಸಿ ಹರಾಜ್, ತಹಸೀಲ್ದಾರ್ ಹರಾಜ್ ಎಲ್ಲ ಕೊಟ್ಟಿದ್ದೀನಿ ನಾನು, ದಾಖಲೆಗಳು ಕೊಟ್ಟಿದ್ದೀನಿ, ಎಫ್ I ಆರ್ಗಳಾಗಿದೆ ಪೊಲೀಸ್ ಸ್ಟೇಷನ್.
ಓಕೆ ಈಗ okay
ಇಷ್ಟಿದ್ರೂ ಕೂಡ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ನಮ್ಮ ಡಿಮ್ಯಾಂಡು ನಮ್ಮ ಡಿಮ್ಯಾಂಡು ಇಮಿಡಿಯೇಟ್ ಆಗಿ ಅವನ್ನ ಯಾವ ದುರಾಂಕಾರದಿಂದ ಕನ್ನಡಕ್ಕೆ ದ್ರೋಹ ಬಗೆತಾ ಇದ್ದಾನೆ, ಕನ್ನಡಕ್ಕೆ ಚೂರಿ ಆಗ್ತಾ ಇದ್ದಾನೆ, ಅವನಿಗೆ ನಾಲಿಗೆ ಕಟ್ಟು ಮಾಡೋ ರೀತಿ ನಮ್ಮ ಆಕ್ಷನ್ ಆಗ್ಬೇಕು.
ಸರ್, ನಾನು ಉತ್ತರ ಕೊಡ್ತಾರಲ್ಲ ಈಗ. ಓಕೆ,
ಅವನಿಗೆ ಪನಿಷ್ಮೆಂಟ್ ಇಪ್ಪ ಮೂವತ್ತು ಕೋಟಿ ಲಾಸ್ ನಮ್ಮ ಖಜಾನೆಗೆ ಲಾಸ್ ಮಾಡಿದ್ಕೆ ಅವನಿಂದ ವಸೂಲಿ ಮಾಡಬೇಕು. ಇಷ್ಟು ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಸರ್ಕಾರಕ್ಕೆ ಏನಾನ ಕಾಳಜಿ ಇದ್ರೆ, ಸರ್ಕಾರಕ್ಕೆ ಕನ್ನಡದ ಬಗ್ಗೆ ಅಭಿಮಾನ ಇದ್ರೆ ಇದನ್ನ ಕೂಡಲೇ ಮಾಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಉತ್ತರ ಕೊಡ್ತಾರಲ್ಲ ಸುರೇಶ್ ಗೌಡ್ರು.